ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಅಬ್ರಹ್ಮಂ ಮಂಗಲಗಿತಂ ಅಜಡಂ ಯೋಣಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯನಾಶನಂ ಭಜೇ ತಾಪತ್ರಯನಾಶನಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿ ಮೂರು ಮೃತ್ತಿಕೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರೆಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡ್ತಾ ಇರ್ತಕ್ಕಂಥವರೆಲ್ಲರನ್ನು ರಾಯರ ಅನುಗ್ರಹದಿಂದ ಒಂದು ಪ್ರಶ್ನೆ ಕೇಳಿದ್ದಾರೆ ತಾಯಿ. ಇದನ್ನು ಬಹಳ ಸರಿ ಹೇಳಿದ್ದೀನಿ, ಆದ್ರೂ ಭಗವಂತ ವಿಶೇಷವಾಗಿ ಇದನ್ನ ನುಡಿಸ್ತಾ ಇದ್ದಾನೆ. ಈ ನುಡಿಸ್ತಕ್ಕಂಥ ಭಾಗ್ಯ ಎಲ್ಲ ಕೊಡ್ಲಿ ಅಂತೇಳಿ ಭಗವಂತ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುವಾದವಾದಿಂತ್ಯತ್ವ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾಗುರು ರಾಘವೇಂದ್ರ. ನನಗೆ ಬಹಳ ದಿವಸಗಳಿಂದ ಸಂತಾನ ಇಲ್ಲ ಗುರುಗಳೇ, ಈ ಸಂತಾನ ಭಾಗ್ಯ ನನಗೆ ಬೇಕೇ ಬೇಕು. ಯಾಕೆ ಅಂದ್ರೆ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿದ್ರೆ ಅಕ್ಕದಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವ್ರಾಗಿರ್ಬೋದು, ನಮ್ಮ ಬೇರೆ ಜನಗಳಾಗಿರ್ತಕ್ಕಂಥವ್ರಾಗಿರ್ಬೋದು, ನಮ್ಮ ಸಂಬಂಧಿಗಳಾಗಿರ್ತಕ್ಕಂಥವ್ರಾಗಿರ್ಬೋದು, ಅವರೆಲ್ಲ ಹೇಳ್ತಾ ಇದ್ದಾರೆ, ನನ್ನ ಗಂಡನೇ ಐದು ವರ್ಷ ಆಗಿದೆ, ಆರು ವರ್ಷ ಆಗಿದೆ, ಎಂಟು ವರ್ಷ ಆಗಿದೆ, ನಿಮ್ಗೆ ಮಗು ಇಲ್ಲ, ನಾನು ಬೇರೆ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾನೆ. ಇದಕ್ಕೆ ನನ್ನ ಪರಿಹಾರ ಮಾಡಿ ಗುರುಗಳೇ ಅಂತ ನನ್ನ ನನ್ ಕೇಳಲಿಲ್ಲ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರನ್ನ ಕೇಳ್ತಾ ಇದ್ದಾರೆ ಅವರು. ಯಾಕೆಂದ್ರೆ ಹಿಂದಿನ ಸಂಚಿಕೆಯಲ್ಲಿ ಬೇಕಾದಷ್ಟು ಹೇಳಿದ್ರಿ, ನೀವು ಹಿಂಗೆಲ್ಲ ಈ ತರ ಮಾಡಿ ಈ ತರ ಮಾಡಿ ಅಂತ. ಕೆಲವಾರು ಜನಗಳಿಗೆ ಕೆಲವಾರು ತರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಯಾರಿಗೆ ಸಂತಾನ ಭಾಗ್ಯ ಇಲ್ಲ, ನೀವು ಎಲ್ಲ ರಾಯರಿಗೆ ಪೂಜೆಯನ್ನೇ ಮಾಡಿದ್ದೀರಾ, ಎಲ್ಲವನ್ನೂ ಮಾಡಿದ್ದೀರಾ, ಆದ್ರೆ ಸಂತಾನ ಆಗ್ತಾ ಇಲ್ಲ. ಯಾಕೆ? ಡಾಕ್ಟರ್ ಹತ್ರ ಹೋದ್ರೆ ಅವರು ನಿನಗಿಲ್ಲೇ ಇಲ್ಲಪ್ಪ, ಸಂತಾನ ಆಗಲ್ಲ, ನಿನಗೆ ಬೇರೆ ಬೇರೆ ತರ ಕಾಯಿಲೆ ಇದಿದೆ, ಅದಕ್ಕೋಸ್ಕರ ಆಗಲ್ಲ ಅಂತ ಅಂತಾರೆ. ಅದಕ್ಕೋಸ್ಕರವಾಗಿ ಅದು ಶಾಸ್ತ್ರದಲ್ಲಿ ಹೇಳುತ್ತೆ, ಶರೀರೇ ಜರ್ಜರೇ ಭೂತೆ ವ್ಯಾಧಿಗ್ರಸ್ತ ಕಲೆ ಬರೇ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಈ ತೀರ್ಥದಲ್ಲಿರ್ತಕ್ಕಂಥ ಬಲ ಅದ್ಭುತವಾಗಿರ್ತಕ್ಕಂಥ ಬಲ ಅಂತ. ಅದಕ್ಕೋಸ್ಕರವಾಗಿ ಎಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ, ನಿಮ್ಮ ಮನೆಯಲ್ಲಿ ರಾಯರ ಬೃಂದಾವನ ಇದೆ, ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇದೆ, ಅದಕ್ಕೆ ಪ್ರತಿದಿನ ನೀವು ಮಾಡ್ತಕ್ಕಂಥದ್ದು ಇಷ್ಟೇ ಕೆಲಸ, ಅಭಿಷೇಕವನ್ನು ಮಾಡಿ, ರಾಯರಿಗೆ ಅಭಿಷೇಕವನ್ನು ಮಾಡಿ, ಬೆಳಗ್ಗೆ ಚಿಕ್ಕದಾಗಿ ಅಭಿಷೇಕವನ್ನು ಮಾಡಿ, ಅಭಿಷೇಕ ಮಾಡಿರ್ತಕ್ಕಂಥ ಆ ತೀರ್ಥವನ್ನ ನೀವು ಸ್ವೀಕಾರವನ್ನು ಮಾಡಿ, ಅದರಿಂದ ನಿಮ್ಮಲ್ಲಿರ್ತಕ್ಕಂಥ ರುಜ ನೋವುಗಳಿಂದ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ತದನಂತರ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾಗಿ ಈ ಕರಿ ಬೇರೆ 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 ರೀತಿಯಾಗಿ ತೊಂದರೆ ಆಗ್ತಕ್ಕಂಥ ಭಾಗ್ಯ ಇರೋದ್ರಿಂದ ಸಂತಾನ ಭಾಗ್ಯದಲ್ಲಿ ಇವರೇನು ಮಾಡಬೇಕಾಗಿಲ್ಲ. ಮೂರು ದಿನ ಐದು ದಿನಗಳ ಕಾಲ ನಿಮ್ಮ ಮನೆಯಲ್ಲೇ, ಇಲ್ಲವಾದರೆ ಮಠದಲ್ಲಿ, ಇಲ್ಲವಾದರೆ ಬೇರೆ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ರಾಯರ ಒಂದು ಫೋಟೋ ಆಗಲಿ, ರಾಯರ ಬೃಂದಾವನದ ಹತ್ರ ಆಗಲಿ, ನಿಮ್ಮ ಮನೆಯಲ್ಲಿ ಒಂದು ಫೋಟೋವನ್ನು ಇಟ್ಟು ದೀಪವನ್ನು ಹಚ್ಚಿ, ಇಲ್ಲವಾದರೆ ರಾಯರ ಪರಿಮಳ ಗ್ರಂಥ ಇರುತ್ತೆ. ಇಪ್ಪತ್ತು ನಲವತ್ತೆಂಟು ಗ್ರಂಥಗಳಲ್ಲಿ ಯಾವುದೇ ಗ್ರಂಥ ಆಗಲಿ ರಾಯರ ಗ್ರಂಥಗಳಲ್ಲಿ ಆ ಗ್ರಂಥವನ್ನು ಇಡಿ, ಆ ಗ್ರಂಥದಕ್ಕೆ ಪೂಜೆಯನ್ನ ಮಾಡಿ, ಆ ಗ್ರಂಥದಲ್ಲಿರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಸಂತಾನ ಭಾಗ್ಯದಲ್ಲಿ. ಈ ಸಮಸ್ಯೆಗಳೆಲ್ಲ ಪರಿಹಾರ ಅದಕ್ಕೋಸ್ಕರವಾಗಿ ಮೂರು ದಿನ ಐದು ದಿನಗಳ ಕಾಲ ರಾಯರಿಗೆ ಸಂತಾನ ಗೋಪಾಲ ಕೃಷ್ಣನೇ ಆಗಿರ್ತಕ್ಕಂಥ ಕೃಷ್ಣನ ಪೂಜೆಯನ್ನು ಮಾಡಿ. ಆ ಪೂಜೆಯನ್ನ ಮಾಡಬೇಕಾದ್ರೆ ಪ್ರತಿದಿನ ಕಲಸಕ್ಕರೆಯನ್ನು ಇಡಿ ನೈವೇದ್ಯಕ್ಕೆ, ಹಾಲನ್ನಿಡಿ, ಹಾಲು ಕಲಸಕ್ಕರೆಯನ್ನ ನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಮಾಡಿರ್ತಕ್ಕಂಥವನ್ನ ನೀವು ಸ್ವೀಕಾರವನ್ನು ಮಾಡಿ. ಮೂರು ದಿನಗಳ ಕಾಲ ಇಲ್ಲ ಐದು ದಿನಗಳ ಕಾಲ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರೊತ್ತು ನಮಸ್ಕಾರವನ್ನು ಮಾಡಿ, ಮೂರೊತ್ತು ನೈವೇದ್ಯಕ್ಕೆ ಇಡಿ, ಮೂರೊತ್ತು ನೈವೇದ್ಯಕ್ಕೆ ಹಾಲನ್ನ ಕಲಸಕ್ಕರೆಯನ್ನ ಇಡಿ. ಆ ನೈವೇದ್ಯ ಮಾಡಿರ್ತಕ್ಕಂಥ ಹಾಲನ್ನ ಕಲಸಕ್ಕರೆಯನ್ನ ನೀವು ಸ್ವೀಕಾರವನ್ನು ಮಾಡಿ. ತದನಂತರ ಒಂದೊತ್ತು ಊಟವನ್ನು ಮಾಡಿ. ಆ ಊಟದಲ್ಲಿ ಅನ್ನ, ತಿಳಿ ಸಾರು ಏನೋ ತೆಗೆದುಕೊಳ್ಳಿ, ಪರವಾಗಿಲ್ಲ, ಯಾವ ಪದಾರ್ಥ ತಿಳ್ಕೊಂಬರ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಕೊಡೋದು. ಮತ್ತೆ ಮೂರು ದಿನದಲ್ಲಿ ಸಾಯಂಕಾಲ ಚಾಪೆಯ ಮೇಲೆ ಮಲಗಬೇಕು. ತದನಂತರ ಬಟ್ಟೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ನೀವು ಹಾಕಿರ್ತಕ್ಕಂಥ ವಸ್ತ್ರವನ್ನ, ನೀವು ಹಾಕಿರ್ತಕ್ಕಂಥ ಒಂದು ಸೀರೆಯನ್ನ ಶುದ್ಧಿಯಾಗಿ ಸ್ನಾನವನ್ನು ಮಾಡಿ. ಆ ಹೆಣ್ಣು ಮಕ್ಕಳು ಐದು ದಿನಗಳ ಕಾಲ ಸೇವೆಯನ್ನು ಮಾಡಿದಾಗ ಐದು ದಿನವೂ ತಲೆಗೆ ಸ್ನಾನವನ್ನು ಮಾಡಬೇಕು. ಮಾಡಿ ಸೇವೆಯನ್ನು ಮಾಡಿ. ಆ ಸೇವೆಯ ಫಲ ಮೂರೊತ್ತು ನಮಸ್ಕಾರವನ್ನು ಮಾಡಿದ ಫಲ ಐದು ದಿನಗಳಲ್ಲಿ ರಾಘವೇಂದ್ರ ಸ್ವಾಮಿಗಳು ಸ್ವಪ್ನಕ್ಕೆ ಬಂದು ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜನ ರೋಗಗಳು ಏನೇ ಇದ್ರೂ ದೇಹದಲ್ಲಿರ್ತಕ್ಕಂಥ ನಿಮ್ಮ ದೇಹದಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ಪರಿಹಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಮತ್ತೆ ಎಷ್ಟೋ ಜನ ಕೆಲವಾರು ಜನಗಳಲ್ಲಿ ಡೇಟ್ಗಳೇ ಆಗ್ತಾ ಇರಲ್ಲ, ಆ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಸಮಸ್ಯೆಗಳು ಪರಿಹಾರ ಆದಾಗ ಈ ಸಮಸ್ಯೆಯಿಂದ ಎಲ್ಲವೂ ನಿಮಗೆ ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಮೂರು ದಿನ ಐದು ದಿನಗಳ ಕಾಲ ಈ ಸೇವೆಯನ್ನು ಮಾಡಿ, ಐದು ದಿನವಾದ ನಂತರ ಆರನೇ ದಿವಸ ಆ ತೆಂಗಿನಕಾಯಿಯನ್ನ ಪ್ರತಿದಿನ ಸೇವೆ ಹೇಗೆ ಮಾಡಬೇಕು ಅಂತಂದ್ರೆ, ಪ್ರತಿದಿನ ಒಂದು ತೆಂಗಿನಕಾಯಿ ಇಟ್ಕೊಂಡು ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿ, ರಾಯರಿಗೆ ಪೂಜೆಯನ್ನು ಮಾಡಿ, ನಮಸ್ಕಾರ ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆಂಟು ನಲವತ್ತೆಂಟು ನಮಸ್ಕಾರವನ್ನು ಮಾಡಿ, ಯಥಾಶಕ್ತಿ ನಮಸ್ಕಾರವನ್ನು ಮಾಡಿ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ. ಆ ನಮಸ್ಕಾರವನ್ನು ಮಾಡಬೇಕಾದ್ರೆ ಒಂದು ತೆಂಗಿನಕಾಯಿನ ಇಟ್ಕೊಳ್ಳಿ. ಆ ತೆಂಗಿನಕಾಯಿಯನ್ನ, ತೆಂಗಿನಕಾಯಿಯಲ್ಲಿ ಫಲ ಅಂತ ಕರೀತಾರೆ ಅದನ್ನ. ಆ ಫಲವನ್ನು ಕೇಳಿ ನೀವು ನನಗೆ ಸಂತಾನ ಭಾಗ್ಯ ಕೊಡು ಭಗವಂತ ಅಂತ ಹೇಳಿ. ಇಲ್ಲ ಅಂದ್ರೆ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಠ ಪಾಠವಾದಿಂದತ್ವ ಶರೀರೋ ಸಮಸ್ತ ದೋಷ ಅತ್ವಾಸನೋ ವ್ಯಾಕ್ ಗುರು ರಾಘವೇಂದ್ರ. ನನ್ನ ಶರೀರದಲ್ಲಿರ್ತಕ್ಕಂಥ ಏನೇ ದೋಷಗಳಿದ್ದು ಪರಿಹಾರ ಮಾಡಿ, ಯಾವುದೇ ದುಷ್ಟಶಕ್ತಿಗಳಿದ್ರು ಪರಿಹಾರ ಮಾಡಿ, ಯಾವುದೇ ಒಂದು ಕಾಯಿಲೆಗಳಿದ್ದರೂ ಪರಿಹಾರ ಮಾಡಿ, ನನ್ನಮ್ಮನ್ನ ಉದ್ಧಾರ ಮಾಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಡ್ರಿ. ಪ್ರಾರ್ಥನೆ ಮಾಡಿ ಆ ತೆಂಗಿನಕಾಯಿಯಲ್ಲೆಲ್ಲ ಕೇಳ್ಕೊಳ್ಳಿ, ಪ್ರದಕ್ಷಿಣೆಯನ್ನು ಮಾಡಿ ಮೂರು ದಿನಗಳ ಕಾಲ ಐದು ದಿನಗಳ ಕಾಲ ಪ್ರದಕ್ಷಿಣೆಯನ್ನು ಮಾಡಿ. ಆ ತದನಂತರ ನಮ್ಮ ಗುರುಗಳೇ ವಿಶೇಷವಾದ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾವುದೇ ಕಾಯಿಲೆ ಇದ್ರೂ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ಸಂತಾನ ಭಾಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಆ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ಕ್ರಿಮಿಕೀಟಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ಒಂದು ಏನೇ ಒಂದು ನೋವುಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಹತ್ತು ವರ್ಷ ಆಗಿರ್ಬೋದು, ಹನ್ನೆರಡು ವರ್ಷ ಆಗಿರ್ಬೋದು, ಹದಿನಾಲ್ಕು ವರ್ಷ ಆಗಿರ್ಬೋದು, ಈ ಸೇವೆಯನ್ನು ಮಾಡಿ ಆ ಗುರುಗಳನ್ನೇ ನಂಬಿ, ಆ ಗುರುಗಳು ನಾರಾಯಣ ಅಂತ ಅವರು ವೈದ್ಯರಲ್ಲಿ ವಿಶೇಷವಾಗಿ ಏನಿರುತ್ತೋ ಅದಕ್ಕಿಂತ ಹತ್ತು ಪರ್ಸೆಂಟ್ ಜಾಸ್ತಿ ಇರುತ್ತಂತೆ ರಾಯರಲ್ಲಿ. ಅದಕ್ಕೋಸ್ಕರವಾಗಿ ಈ ವೈದ್ಯರು ಬೇಕಂತೆ. ವೈದ್ಯ ಬಂದ ನೋಡಿ, ಆ ವೈದ್ಯರು ಯಾರು? ಸಾಕ್ಷಾತ್ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ. ಆ ನಾರಾಯಣನೇ ಬಂದು ನಿಮ್ಮ ದೇಹದಲ್ಲಿ ಕೂತ್ಕೊಂಡು ನಿಮ್ಮ ಲಿಷ್ಟ, ನಿಮ್ಮ ಏನು ಕೇಳಿರ್ತೀರ ಆ ಕೇಳಿರ್ತಕ್ಕಂಥದ್ದೆಲ್ಲ ಫಲವನ್ನು ಕೊಡ್ತಕ್ಕಂಥ ಒಂದು ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಾಲ್ ಐದು ದಿನಗಳ ಕಾಲ ಸೇವೆಯನ್ನು ಮಾಡಿ, ಆ ಐದು ದಿನಗಳಾದ ನಂತರ ಆರನೇ ದಿನ ಸೇವೆಯನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ, ಸಮರ್ಪಣೆಯನ್ನು ಮಾಡಿ ರಾಯರಿಗೆ. ಆ ಸಮರ್ಪಣೆಯನ್ನು ಮಾಡಿದ ನಮಗೆ ಭಗವಂತ ತೆಂಗಿನಕಾಯಿ ಹೊಡೆದು, ಭಗವಂತ ಐದು ದಿನ ಕಾಲ ವಿಶೇಷವಾಗಿ ನಮ್ಮಲ್ಲಿ ನಿಂತು ಈ ಕೆಲಸಗಳೆಲ್ಲ ಮಾಡಿಸ್ಕೊಂಡಿದ್ಯಾ, ಈ ಕೆಲಸದಿಂದ ನಾನ್ ಮಾಡಿಲ್ಲ, ನನ್ನಲ್ಲಿ ನಿಂತು ನೀನ್ ಮಾಡಿಸಿದ್ಯಾ, ನಮ್ಮನ್ನೆಲ್ಲ ಉದ್ಧಾರ ಮಾಡಪ್ಪ ಅಂತ ಕೇಳಿದಾಗ ಭಗವಂತ ಮೂರೇ ಮೂರು ತಿಂಗಳಲ್ಲಿ ನಿಮ್ಮ ಗರ್ಭ ಕೂತ್ಕೊಳ್ತಕ್ಕಂಥ ಭಾಗ್ಯ ಇರುತ್ತೆ ಅಂತ. ಅದಕ್ಕೋಸ್ಕರವಾಗಿ ಇದು ಎರಡನೇ ಸಂಚಿಕೆಯಲ್ಲಿ ಹೇಳ್ತಾ ಇರ್ತಕ್ಕಂಥ ಇದು ಸಂತಾನ ಭಾಗ್ಯದು. ಯಾಕಂದ್ರೆ ಕೆಲವಾರು ಜನಕ್ಕೆಲ್ಲ ಆಗಿರುತ್ತೆ, ಕೆಲವಾರು ಜನಗಳಲ್ಲಿ ಬಹಳ ತೊಂದರೆ ಆಗಿರೋದ್ರಿಂದ ಈ ಸೇವೆಯನ್ನ ಮಾಡಿದಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮ ಮನೆಗೆ ಬಂದು ನಿಂತು ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರು. ಅದರಲ್ಲಿ ಸಂಶಯ ಸಂಶಯ ಅಂದ್ರೆ ನಾ ಸಂಶಯ ಅಂತ ರಾಘವೇಂದ್ರ ಸ್ವಾಮಿ ಸ್ತೋತ್ರದಲ್ಲಿ. ಅದಕ್ಕೋಸ್ಕರವಾಗಿ ಪ್ರತಿದಿನ ರಾಯರ ಸ್ತೋತ್ರ ಪಠನೆ ಮಾಡಿ, ಪ್ರತಿದಿನ ಕೇಶವ ನಾಮವನ್ನು ಪಠನೆ ಮಾಡಿ, ವಿಜಯದಾಸರು ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ಮರಿಸಿ ಬದುಕಿರುವ ದಿವ್ಯ ಚರಣ ಕೆರೆಗಿರೋ ದುರಿತ ತೊರೆದು ಪರೆವ ವಿಜಯ ಗುರುಗಳಂಬರ ಈ ಸ್ತೋತ್ರದಲ್ಲಿ ನಲವತ್ನಾ ಇಪ್ಪತ್ನಾಲ್ಕು ಇದಿದೆ. ಅದನ್ನೆಲ್ಲ ಪಠಣೆಯನ್ನು ಮಾಡಿ, ಆ ಪಠಣೆ ಮಾಡಿದಾಗ ಇರ್ತಕ್ಕಂಥ ಎಲ್ಲ ರುಜು ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಬಗ್ಗೆ ಇರುತ್ತೆ ಅಂತ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮಗೇನು ಮಾಡಿದಿರೋ ಅದನ್ನೇನು ಮಾಡ್ತಾರೆ, ಅದಕ್ಕೆ ಪ್ರತಿಫಲವಾಗಿ ನಿಮ್ಗೇನು ಕೇಳ್ತೀರೋ ಅದನ್ನೆಲ್ಲ ಕೊಟ್ಟಂಬರಂತೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಸೇವೆಯನ್ನು ಮಾಡಿದವರಿಗೆ ಭಗವಂತನೇ ವಿಶೇಷವಾಗಿ ಬಂದು, ರಾಯರೇ ವಿಶೇಷವಾಗಿ ಬಂದು ನಿಮ್ಮ ಮನೆಯಲ್ಲಿ ಬ್ರಾಹ್ಮಣನಾಗಿರ ಜಗತ್ತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಗೋನಂತ ಆ ಗೋನಲ್ಲಿ ಹಾಗೆ ಮುಕುಟಿದೆಯೋ ಅದೇ ರೀತಿಯಲ್ಲಿ ರಾಘವೇಂದ್ರ ಸ್ವಾಮಿ ನಿಮ್ಮ ಮನೆಗೆ ಬಂದು ನಿಮ್ಮ ಎಲ್ಲವನ್ನು ಇಷ್ಟಾರ್ಥಗಳನ್ನೆಲ್ಲ ಪೂರೈಸ್ತಾರೆ, ಅದಕ್ಕೊಂದು ಸಂಶಯನೇ ಇಲ್ಲ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಪೂಜೆಯನ್ನ ಪ್ರತಿದಿನ ಮಾಡಿ ಐದು ದಿವಸಗಳ ಕಾಲ ಹೆಣ್ಣು ಮಕ್ಕಳು ಈ ಪೂಜೆಯನ್ನ ಮಾಡಿ ಆ ಪೂಜೆಯ ಮಾಡಿದ ಫಲ ತಕ್ಷಣ ಸಿಗಲ್ಲ ಅದೆಲ್ಲ. ಯಾಕೆಂದ್ರೆ ತಾಯಿ ಗರ್ಭದಲ್ಲಿ ಒಂದು ಮಗು ಬರಬೇಕಾದ್ರೆ ಒಂಬತ್ತು ತಿಂಗಳ ಕಾಲ ಎತ್ತಿ ಹೊತ್ತಿ ಆದ ನಂತರ ಆ ತಾಯಿ ಗರ್ಭದಿಂದ ಬರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಸ್ವಲ್ಪ ದಿವಸ ಕಾಯಬೇಕು. ಐದು ದಿವಸ ಮಾಡಿದ ತಕ್ಷಣ ಗುರುಗಳೇ ಯಾಕೆ ಸಂತಾನ ಇಲ್ಲ ಅನ್ಬೇಡ್ರಿ. ಅದಕ್ಕೋಸ್ಕರವಾಗಿ ಸಂತಾನ ಆಗುತ್ತೆ ಆಗೋದೇ ನಂತರ ನೂರಕ್ಕೆ ನೂರು ಭಾಗ ರಾಯರ ಸ್ಮರಣೆಯನ್ನು ಮಾಡಿದಾಗ ಅದು ಸಂಶಯನೇ ಇಲ್ಲ ಅಂತ ಹೇಳಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಯಾಕೆಂದ್ರೆ ಇಂತಹ ಸೇವೆಯನ್ನ ಮಾಡಿದವರು ಪ್ರತಿಯೊಬ್ಬರಿಗೂ ಎಷ್ಟೋ ಜನಗಳಾಗಿದೆ. ನನಗೆ ಗೊತ್ತಿರೋ ಪ್ರಕಾರವಾಗಿ ಎಷ್ಟೋ ಜನ ಕಾಲ್ ಮಾಡಿದ್ದಾರೆ, ನಿಮ್ಮ ಗುರುಗಳೇ ನೀವು ಹೇಳಿರ್ತಕ್ಕಂಥ ಎಲ್ಲ ಆಗಿದೆ, ನಮಗೂ ಸಂತಾನ ಭಾಗ್ಯ ಆಗಿದೆ ಅಂತ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆಯೇ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ಅವರ ವಂಶ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಸಂತಾನ ಭಾಗ್ಯ ಆಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರ ಅತ್ಯಂತ ದಯಾಳ. ಇವತ್ತಿಂದ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಗುರುಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಹಂಸನಾಮಕ ಪಕ್ಷಿ ಅಂತಕ್ಕಂಥ ಹಾಲನ್ನು ಹೇಗೆ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣವನ್ನು ಬಿಟ್ಟು ಒಳ್ಳೆ ಗುಣವನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಅಂತ ಇದು ಬಾಶೆಟ್ಟಹಳ್ಳಿ ವಿಶೇಷವಾಗಿರ್ತಕ್ಕಂಥ ಚಾನಲ್ ಇದು. ಇದು ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಪ್ರತಿಯೊಬ್ಬರು ನೋಡಿ, ಇಂತಹ ಗುರುಗಳು ನೋಡಿದಾಗ ಆ ಗುರುಗಳೇ ನಿಮ್ಮ ಬಂದು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆ ಯಾರು ಮಾಡ್ತೀರಾ ಅವರೆಲ್ಲರೂ ಉದ್ಧಾರ ಆಗಲಿ ಅಂತ ಹೇಳಿ ಒಂದು ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।